ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಯುಗಾದಿ ಮತ್ತು ರಂಜಾನ್ ಹಬ್ಬವು ಏಕಕಾಲಕ್ಕೆ ಬಂದಿರುವುದರಿಂದ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಶಾಂತಿ ಮತ್ತು ಸೌಹಾರ್ದತೆಯಿಂದ ಆಚರಿಸಬೇಕು ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದ್ದಾರೆ.
ಈಗ ನಮಗೆ ರಂಜಾನ್ ಮತ್ತು ಯುಗಾದಿ ಒಟ್ಟಿಗೆ ಬಂದಿದ್ದಾವೆ. ಹಾಗಾಗಿ ಈ ಎರಡು ಹಬ್ಬಗಳ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಶಾಂತಿ ಸಭೆ ಎಲ್ಲ ಮಾಡಿದ್ವಿ. ಎಲ್ಲ ಮುಖಂಡರು ಸಹಕಾರ ನಮಗೆ ಕೊಟ್ಟಿದ್ದಾರೆ. ನಮ್ಮ ಸಹಕಾರ ಸಹ ಅಷ್ಟೇ ಇದೆ. ನಮಗೆ ಕಾನೂನು ಸುವ್ಯವಸ್ಥೆ ಮುಖ್ಯ ಹೊರತು ಬೇರೆ ಯಾವುದು ಮುಖ್ಯ ಅಲ್ಲ. ಜನಗಳು ರಿಕ್ವೆಸ್ಟ್ ಮಾಡ್ತೀವಿ, ಅದೇ ರೀತಿ ಎಲ್ಲರೂ ಕೋಪರೇಟ್ ಮಾಡುವಂತ ನಮ್ಮ ವಿನಂತಿ.
ಎರಡೂ ಕಡೆಯೂ ಕರೆದು ಒಂದು ಸಭೆ ಮಾಡಿದ್ರು.
ಸ್ಟೇಷನಾಗ ಬೆಳಗ್ಗೆ ನಾವು ಮೀಟಿಂಗ್ ಮಾಡಿದ್ವಿ ಎಲ್ಲ ಸಮುದಾಯದ.
ಒಟ್ಟಾರೆ ಯುಗಾದಿ ಮತ್ತು ರಂಜಾನ್ ಶಾಂತಿಯುತವಾಗಿ ಆಚರಣೆಗೆ ಎಲ್ಲ ವ್ಯವಸ್ಥೆಯನ್ನು ಕೈಗೊಂಡಿದೆ ಸರ್. ಹಾಗೆಯೇ ತಾಲೂಕು ಕೆಲವು ಕಡೆಗೆ ಏನು ಈ ಸ್ಫೋಟ ಆಡ್ತಾರಂತ ಹಳ್ಳಿ ಗ್ರಾಮದಲ್ಲಿ ಕೇಳಿ ಬಂದಿದೆ ಸರ್. ಅದಕ್ಕೆ ಯಾವ ರೀತಿ ಕ್ರಮಗಳನ್ನ ನೀವು ಕೈಗೊಂಡು?
ಅಲ್ಲ, ಕಾನೂನು ಅದಕ್ಕೆಲ್ಲ ಕಾನೂನು ಇದೆ. ಆ ಹಿಂದ್ಗಡೆ ಹೋಗಿ ಅವ್ರಿಗೆ ಏನು ಕಾನೂನು ಇದೆ ಅದು ಅವ್ರ ಮೇಲೆ ಕ್ರಮ ಕೈಗೊಳ್ತದೆ. ಅದಕ್ಕೆ ಯಾವ ಕಾರಣಕ್ಕೂ ನಾವು ನಿರ್ದಾಕ್ಷಿಣ್ಯ ಕ್ರಮ, ಅದೆಲ್ಲ ಎರಡು ರಾಯ ಎರಡು ಪ್ರಶ್ನೆ ಇಲ್ಲ. ಈ ತನಕನೂ ಇಲ್ಲ, ಈಗಲೂ ಇಲ್ಲ, ಮುಂದೆನೂ ಇಲ್ಲ. ನಾವು ಬೈಟ್ ಕೊಡಂಗಿಲ್ಲ.
ಅವರು ನಗರದ ಪೊಲೀಸ್ ಠಾಣೆಯಲ್ಲಿ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಹಿಂದೂ ಮುಸ್ಲಿಂ ಸಮುದಾಯದವರು ಹಾಗೂ ಸಾರ್ವಜನಿಕರಿಗೆ ಆಯೋಜಿಸಿದ್ದ ಸಭೆಯಲ್ಲಿ ಮಾತನಾಡಿದರು. ಚಳ್ಳಕೆರೆ ನಗರದ ಕೋಮು ಸೌಹಾರ್ದತೆಗೆ ಹೆಸರುವಾಸಿಯಾದ ನಗರ, ಆದ್ದರಿಂದ ಇದುವರೆಗೆ ಯಾವುದೇ ಅಂತಹ ಪ್ರಕರಣಗಳು ಕಂಡುಬಂದಿಲ್ಲ. ಆದ್ದರಿಂದ ಈ ಬಾರಿ ಸಹ ಸಹಾನುಬಾಳ್ವೆಯಿಂದ ಹಬ್ಬಗಳನ್ನು ಆಚರಿಸಬೇಕು. ನಗರದ ಬಳ್ಳಾರಿ ರಸ್ತೆಯಲ್ಲಿರುವ ಜಾಮಿಯಾ ಮಸೀದಿಗೆ ಬಂದು ಸೇರಿ ಬೆಂಗಳೂರು ರಸ್ತೆಯಲ್ಲಿರುವ ಈದ್ಗಾ ಮೈದಾನಕ್ಕೆ ಮೆರವಣಿಗೆ ಮುಖಾಂತರ ಹೋಗುವಾಗ ಯಾವುದೇ ಅಡಚಣೆ ಉಂಟಾಗದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡಲಾಗುವುದು. ಸಾರ್ವಜನಿಕರು ಪೊಲೀಸ್ ಇಲಾಖೆಯೊಂದಿಗೆ ಸಹಕಾರ ನೀಡಬೇಕು ಎಂದರು. ರಂಜಾನ್ ಹಾಗೂ ಹಿಂದೂಗಳ ಯುಗಾದಿ ಹಬ್ಬ ಒಟ್ಟಿಗೆ ಬಂದಿರುವುದು ಸಂತಸ. ಆದರೆ ಯಾರೋ ಕಿಡಿಗೇಡಿಗಳು ಗಲಭೆ ಹಬ್ಬಿಸಲೆಂದು ಇರುತ್ತಾರೆ. ಅಂತಹ ಸನ್ನಿವೇಶಕ್ಕೆ ಕಿವಿಗೊಡಬಾರದು. ಎರಡು ಸಮುದಾಯದವರು ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು. ಅದಕ್ಕೆ ಬೇಕಾದ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗುವುದು. ನಗರದಲ್ಲಿ ಯುಗಾದಿ ಎಂದು ಪ್ರತಿಷ್ಠೆಗೆ ಜೂಜಾಟದಲ್ಲಿ ತೊಡಗುವುದು ಬೇಡ. ನಿಮ್ಮ ಕುಟುಂಬದ ಸಮ್ಮುಖದಲ್ಲಿ ಹಬ್ಬವನ್ನು ಆಚರಿಸಿ ಎಂದರು. ಇದೇ ಸಂದರ್ಭದಲ್ಲಿ ಪಿಎಸ್ಐ ಕೆ ಸತೀಶ್ ನಾಯಕ್, ಶಿವರಾಜ್, ಧರೆಪ್ಪ ಬಾಳಪ್ಪ ಹಾಗೂ ಹಿಂದೂ ಮುಸ್ಲಿಂ ಬಾಂಧವರು, ಮುಖಂಡರು, ವಿವಿಧ ಸಂಘಟನೆಯ ಮುಖಂಡರು ಹಾಜರಿದ್ದರು.